ನನ್ನ ಅಮೂಲ್ಯವಾದ ದೇವರ ಮಕ್ಕಳೇ ನಾನು ನಿಮ್ಮೆಲ್ಲರನ್ನೂ ನಮ್ಮ ದೇವರು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ ಈ ದಿನ ಏಷ್ಯ ಮೂರನೇ ವಚನವನ್ನು ಧ್ಯಾನಿಸಲಿದ್ದೇವೆ ಇಟ್ಸ್ ಲೈಕ್ ದಿಸ್ ಯು ಶಾಲ್ ಆಲ್ಸೋ ಬಿಲೋರಿ ಇನ್ ದಂಡ್ ಆಫ್ ದ ಲಾಡ್ ರಾಯಲ್ ಇನ್ ಹ್ಯಾಂಡ್ ಆಫ್ ನೀನು ಯಹೋವನ ಕೈಯಲ್ಲಿ ಸುಂದರ ಕಿರೀಟವಾಗಿಯೂ ನಿನ್ನ ದೇವರ ಹಸ್ತದಲ್ಲಿ ರಾಜಶಿರೋ ವೇಷ್ಠನವಾಗಿಯೂ ಇರುವಿ ಎಂಬುದಾಗಿ ಬರೆಯಲ್ಪಟ್ಟಿದೆ ವೆನ್ ವಿಲ್ ಹಾವ್ ದೀಸ್ಸಿಂಗ್ ಈ ಆಶೀರ್ವಾದವು ನಮಗೆ ಯಾವಾಗ ದೊರೆಯುವುದು ನಾವು ದೇವರ ಮಹಿಮೆಗಾಗಿ ಸಾಕ್ಷಿಯನ್ನು ಹೇಳಿದಾಗ ದಾರ್ಡ್ ವಿಲ್ ಬಿ ಪ್ಲೀಸ್ ನಿಮ್ಮನ್ನು ಮೆಚ್ಚುವನು ದೇವರು ನಿಮ್ಮನ್ನು ಅಭಿಷೇಕಿಸಿ ತನ್ನ ಕಿರೀಟವನ್ನು ನೀಡುವನು It will be a holy crown. What a great blessing it is, my precious children of God. If you read in the Bible from Leviticus chapter 8, verse 9, there we read that in the Old Testament that the people who are doing the ministry.

ಸತ್ಯವೇದದಲ್ಲಿ ಎರಡು ತಿಮೋತೆ ನಾಲ್ಕು ಎಂಟನೇ ವಚನವೂ ಹೇಳುತ್ತದೆ ನೀತಿವಂತರಿಗೆ ದೊರಕುವ ಜಯಮಾಲೆಯು ಮುಂದೆ ನನಗೆ ಸಿದ್ಧವಾಗಿದೆ ಎಂದುಲ್ ಬಿ ಕ್ರಿಟಿಸೈಸಿಂಗ್ ಯು ನೀವು ದೇವರ ಕಾರ್ಯವನ್ನು ಮಾಡುವಾಗ ಟೀಕಿಸುತ್ತಾರೆ ನಿಮ್ಮ ವಿರುದ್ಧವಾಗಿ ತಪ್ಪಾದದನ್ನು ಹೇಳುತ್ತಾರೆ ಓದಿರಿ ಹೌದಾರ್ಡ್ ವಿಲ್ ಆರ್ ಯು ಆರ್ ದೈಟ್ ಸರಿಯಾದ ಸಮಯದಲ್ಲಿ ದೇವರು ನಿಮ್ಮನ್ನು ಹೇಗೆ ಗೌರವಿಸುವನೆಂದು ಇದು ಸ್ವಲ್ಪವೇ ಕಾಲ ನಡೆಯುವುದು ಆರ್ಡರ್ ಪ್ರತಿಯೊಬ್ಬರು ಇಫ್ ಯು ರೀಡ್ ಫಸ್ಟ್ ಪೀಟರ್ ಚಾಪ್ಟರ್ ಫೈವ್ ವರ್ಸಸ್ ತ್ರೀ ಅಂಡ್ ಫೋರ್ ಒಂದು ಪೇತ್ರ ಐದನೇ ಅಧ್ಯಾಯ ಮೂರು ಮತ್ತು ನಾಲ್ಕನೇ ವಚನಗಳಲ್ಲಿ ಡ್ಯೂರಿಂಗ್ ದ ಲಾಸ್ಟ್ ಡೇಸ್ We will receive the crown of glory. ಹಿರಿ ಕುರುವನು ಪ್ರತ್ಯಕ್ಷನಾಗುವಾಗ ನೀವು ದೇವಪ್ರಭಾವವೆಂಬ ಎಂದಿಗೂ ಬಾಡದ ಜಯಮಾಲೆಯನ್ನು ಹೊಂದುವಿರಿ ಸೇಮ್ ಥಿಂಗ್ ವಿ ರೀಡ್ ಇನ್ ಐಸಾಯ ಚಾಪ್ಟರ್ ಸಿಕ್ಸ್ಟಿ ಟು ವರ್ಸ್ ತ್ರೀ ಇದನ್ನೇ ನಾವು ಏಷಾಯ ಅರವತ್ತೆರಡು ಮೂರರಲ್ಲಿಯೂ ಓದುತ್ತೇವೆ ಆದ್ದರಿಂದ ನೀವು ದೇವರ ಕಾರ್ಯಕ್ಕಾಗಿ ಎದ್ದೇಳಬೇಕು ಪ್ರಕಾಶಿಸಬೇಕು ಐಶಾಯ ಸಿಕ್ಸ್ಟಿ ಒನ್ ಲೈಕ್ ದಿಸ್ ಏಷಾಯ ಅರವತ್ತು ಒಂದನೇ ವಚನ ಹೀಗೆ ಹೇಳುತ್ತದೆ ಅರೈಸ್ ಶೈನ್ ಫಾರ್ ಯುವರ್ ಲೈಫ್ ಹಸ್ ಕಮ್ ಅಂಡ್ ದ ಗ್ಲೋರಿ ಆಫ್ ದ ಲಾರ್ಡ್ ಏಳು ಪ್ರಕಾಶಿಸು ನಿನಗೆ ಬೆಳಕು ಬಂತು ಯೆಹೋವನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ ಎಂದು ಬರೆಯಲ್ಪಟ್ಟಿದೆ ಇಂಡಿವಿಜುವಲಿ ಡೂ ಸಮಿಂಗ್ ಫಾರ್ ದ ಲಾ ವೈಯಕ್ತಿಕವಾಗಿ ನೀವು ದೇವರ ಕಾರ್ಯವನ್ನು ಮಾಡಿರಿ as a family unitedly you can do god's work and glorify ಕುಟುಂಬ ಸಮೇತವಾಗಿ ದೇವರ ಸೇವೆ ಮಾಡುವ ಮೂಲಕ ನೀವು ದೇವರನ್ನು ಮಹಿಮೆಪಡಿಸಬಹುದು according to this promise at ದ ರೈಟ್ ಟೈಮ್ god will give you a crown of glory ಈ ವಾಗ್ದಾನ ವಚನದಲ್ಲಿ ಬರೆಯಲ್ಪಟ್ಟಂತೆ ದೇವರು ನಿಮಗೆ ಸುಂದರ ಕಿರೀಟವನ್ನು ನೀಡುವನು let us humble ourselves and uh, give our life in the hands of God. ನಮ್ಮನ್ನು ತಗ್ಗಿಸಿಕೊಂಡವರಾಗಿ ನಮ್ಮ ಜೀವಿತವನ್ನು ದೇವರ ಹಸ್ತಕ್ಕೆ ಒಪ್ಪಿಸಿಕೊಡುವ ನನ್ನ ಕೈ ಕೆಲಸವನ್ನು ಆಶೀರ್ವದಿಸು me ಮೀನ್ ದ ರೈಟ್ way. ಸರಿಯಾದ ಮಾರ್ಗದಲ್ಲಿ ನಡೆಸು ಮಾಡುವಂತೆ ಮಾಡು prayer. ಇದು ನಿಮ್ಮ ಪ್ರಾರ್ಥನೆಯಾಗಿರಬೇಕು us pray. ಈಗಲೂ ಪ್ರಾರ್ಥಿಸುವ ಅಮೂಲ್ಯವಾದ ಸ್ವರ್ಗೀಯ and mercy. ನೀನು ಕೊಟ್ಟಂತ ಶುಭಕ್ಕಾಗಿ ಕೃಪೆಗಾಗಿ ಸ್ತೋತ್ರ ಮೀ ಗ್ಲೋರಿ ನಿನ್ನ ಮಹಿಮೆಗಾಗಿ ನನ್ನನ್ನು ಉಪಯೋಗಿಸುವುದಕ್ಕಾಗಿ ಸ್ಟೋತ್ರ ಬ್ಲಸ್ ಆಲ್ ದಿಲ್ಡ್ರನ್ ಹಿಯಿಸ್ ವರ್ಡ್ ಈ ವಾಕ್ಯವನ್ನು ಕೇಳುತ್ತಿರುವವರನ್ನು ನೀನು ಆಶೀರ್ವದಿಸು ಸ್ಪೆಷಲಿ ಬ್ಲಸ್ ಆಲ್ ದೋರ್ ವರ್ಕಿಂಗ್ ಫಾರ್ ದ ಲೋನ್ ದೇವರ ಸೇವೆ ಮಾಡುತ್ತಿರುವವರನ್ನು ವಿಶೇಷವಾಗಿ ಆಶೀರ್ವದಿಸು ಡಿಫಿಕಲ್ಟಿ ಅನೇಕ ಕಷ್ಟಗಳಿಂದ ಅವರು ಹಾದು ಹೋಗುತ್ತಿರಬಹುದು ಮೆನಿ ಕ್ರಿಟಿಸ್ ನಿನ್ನ ಹಸ್ತವನ್ನು ಚಾಚಿ ಆಶೀರ್ವದಿಸಿ ಸುಂದರ ಕಿರೀಟವನ್ನು ಅವರಿಗೆ ದಯಪಾಲಿಸು ವಾಟ್ ಫಾರ್ ಯು ಬ್ಲೆಸ್ಡ್ ಅವರು ನಿನಗೋಸ್ಕರ ಏನೇ ಮಾಡಿದರೂ ಆಶೀರ್ವದಿಸಲ್ಪಡಲಿ ಗೋ ಬಿಫೋರ್ ಅವರ ಮುಂದಾಗಿ ಹೋಗಿ ಮಾರ್ಗದರ್ಶಿಸಿ ನಡೆಸುದೇವರೇ ಜೀಸಸ್ನೇ ಪ್ರೇ ಏಸುವಿನ ನಾಮದಲ್ಲಿ ಬೇಡಿದ್ದೇವೆ ಆಮೇನ್ ಆಮೇನ್